ಬೆಂಗಳೂರಿನಲ್ಲಿ ಹಲವಾರು ಸಾಧಕರು ನಾನಾ ರೀತಿಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ತಮ್ಮ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಇವರೆಲ್ಲರನ್ನ ಒಗ್ಗೂಡಿಸುವ ಉದ್ದೇಶದಿಂದ ಮೀಡಿಯಾ ಕನೆಕ್ಟ್ ಸಹಯೋಗದಲ್ಲಿ ಒಂಬತ್ತು ಡ್ರೀಮ್ಸ್ ಸಂಸ್ಥೆ ಆಯೋಜಿಸುತ್ತಿರುವಂತಹ ಸಿಎಂ ಕಪ್ ಎರಡು ಸಾವಿರದ ಇಪ್ಪತ್ತಾರು ಶಟಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಯ ಆಟಗಾರರ ಆಯ್ಕೆ ಮತ್ತು ಜೆರ್ಸಿ ಅನಾವರಣ ಕಾರ್ಯಕ್ರಮ ಭಾನುವಾರ ಸಂಜೆ ಅದ್ದೂರಿಯಾಗಿ ನಡೆಯಿತು. ಒಟ್ಟು ಎಂಟು ತಂಡಗಳಿದ್ದು, ಪ್ರತಿ ತಂಡಕ್ಕೂ ತಲಾ ಒಬ್ಬರು ಶಾಸಕರು, IAS, IPS, ಪೊಲೀಸ್ ಅಧಿಕಾರಿಗಳು ಹಾಗೂ ಸಚಿವಾಲಯದ ಅಧಿಕಾರಿಗಳು, ವೈದ್ಯರು, ಮಾಧ್ಯಮ ಪ್ರತಿನಿಧಿ ಹಾಗೂ ಚಲನಚಿತ್ರರಂಗದವರು ಆಟಗಾರರನ್ನಾಗಿ ಆಯ್ಕೆ ಮಾಡಲಾಗಿರುವುದು ವಿಶೇಷವಾಗಿದೆ.
ಓನರ್ಸ್ಗಳು ಅವರ ಹೆಸರನ್ನ ಪಿಕ್ ಮಾಡ್ತಾರೆ. ಒನ್ ಟೂ ತ್ರೀ ಫೋರ್ ಪ್ರಕಾರ ಅವರು ಆ ಟೀಮ್ಗೆ ಹೋಗ್ತಾರೆ.
CM ಕಪ್ ಎರಡು ಸಾವಿರದ ಇಪ್ಪತ್ತಾರರ ಮೊದಲ ಸೀಸನ್ ಇದಾಗಿದ್ದು, ಪಂದ್ಯಾವಳಿಗೆ ದಿನಗಣನೆ ಶುರುವಾಗಿದೆ.
Let's go, come. Bowl, please. ಈ ಕಡೆ ಈ ಕಡೆ.
ಪಂದ್ಯಗಳು ಫೆಬ್ರವರಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು Karnataka ಬ್ಯಾಡ್ಮಿಂಟನ್ ಅಸೋಸಿಯೇಷನ್ನಲ್ಲಿ ನಡೆಯಲಿದೆ. ಇವತ್ತಿನ ಜೆರ್ಸಿ ಅನಾವರಣ ಕಾರ್ಯಕ್ರಮದಲ್ಲಿ ನಿಮ್ಮ ಗ್ಯಾರಂಟಿ ನ್ಯೂಸ್ನ ಆಪರೇಷನ್ ಹೆಡ್ ಶ್ರೀ ತಿರುಮಲೇಶ್ ದೇಸಾಯಿ ಭಾಗಿಯಾಗಿದ್ದರು ಹಾಗೂ ಜೆರ್ಸಿ ಬಿಡುಗಡೆಯನ್ನ Karnataka police I G D G P Shri Salim M A ಹಾಗೂ ಕಾರಾಗೃಹ ಇಲಾಖೆ ಡಿಜಿಪಿ ಶ್ರೀ ಅಲೋಕ್ ಕುಮಾರ್ ಹಾಗೂ ಬೆಂಗಳೂರು ಪೊಲೀಸ್ ಆಯುಕ್ತರಾದ ಶ್ರೀಮಂತ ಶ್ರೀ ಸೀಮಂತ್ ಕುಮಾರ್ ಆಗಮಿಸಿ ಜೆರ್ಸಿಯನ್ನ ಬಿಡುಗಡೆಗೊಳಿಸಿದರು.
ವೇದಿಕೆಗೆ ಬರಮಾಡ್ಕೊಳ್ತಾ ಇದೀವಿ. ಕ್ವಿಕ್ ಆಗಿ, ಕ್ವಿಕ್ ಆಗಿ, ರೆಡಿ. ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೀವಿ Aesthetic Attackers, Madam Roopa on stage. Madam Roopa, Aesthetic Attackers.